ನಮಸ್ಕಾರ ರೀ ಎಲ್ಲರಿಗೂ, ವೈಷ್ಣವಿ ಫುಡ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದೀರಿ ಅಂತ ತಿಳ್ಕೊಂಡು ನಾನಿವತ್ತು ಮಸ್ತಾಗಿ ಒಂದು ರೆಸಿಪಿ ಮಾಡತ್ತೀನಿ ರೀ. ಅದು ಯಾವುದಪ್ಪ ಅಂತ ಹೇಳಿದ್ರೆ ಎಲ್ಲರಿಗೂ ಫೇವ್ರೇಟ್ ಆಗಿರುವಂಥ egg biryani ರೀ. ಅದು ಭಾಳ ಈಸಿ ರೀ, ಬ್ಯಾಚುಲರ್ಸ್ ಕೂಡ ಮಾಡ್ಕೋಬೋದು ನೋಡ್ರಿ ಇದನ್ನು. ಬರ್ರಿ ಹಂಗಿದ್ರೆ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ. ನನ್ನ ಸ್ಟೈಲ್ನಾಗ ಮಾಡಿ ತೋರ್ಸಾತೀನಿ ನಾನು ನೋಡ್ರಿ. ಇಲ್ಲೇ ಒಂದು ಸ್ವಲ್ಪ ಹಸಿ ಕೊಬ್ಬರಿ ತೊಗೊಂಡೇನ್ರಿ, ನೀವು ಬೇಕಂದ್ರೆ ಒಣ ಕೊಬ್ಬರಿನೂ ತೊಗೋಬೋದು. ಸ್ವಲ್ಪ ಕೊತ್ತಂಬರಿ, ಒಂದು 4ರಿಂದ 5 ಲವಂಗ, ಒಂದು 2 ಏಲಕ್ಕಿ, ಸ್ವಲ್ಪ ಅಲ್ಲಾರಿ ಮತ್ತು ಒಂದು ಗಡ್ಡಿ ಅಷ್ಟು ಬೆಳ್ಳುಳ್ಳಿ, ಒಂದು 3 ಪೀಸ್ ನಾನಿಲ್ಲಿ ಚಕ್ಕಿ ತೊಗೊಂಡೇನಿ. ಬೇಕಂದ್ರೆ ಹಾಕೋರಿ, ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಕೋಬೋದು ಇದು. ಆದ್ರೆ ಹಾಕಿದ್ರೆ ಮಾತ್ರ ಭಾಳ ಟೇಸ್ಟ್ ಚಲೋ ಅನಿಸ್ತೈತಿ. ಈಗ ಇದನ್ನೆಲ್ಲ ಸೇರಿ ಒಂದು ಸ್ವಲ್ಪ ಮಿಕ್ಸಿ ಮಾಡ್ಕೊಂಬರೋಣ. ಈಗ ಇಲ್ಲಿ ನಾನು ದೊಡ್ಡ ಸೈಜ್ 2 ಉಳ್ಳಾಗಡ್ಡಿನ ಸಣ್ಣದಾಗಿ ನೋಡ್ರಿ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡೇನಿ. ಒಂದು 2 ದೊಡ್ಡ ಟೊಮೆಟೊನ ಇದು ಸಣ್ಣದಾಗಿ ಹೆಚ್ಚಿಟ್ಕೊಂಡೇನಿ ರೀ. ಈಗ ಇಲ್ಲೇ ನಾನು ಒಂದು 8 ತತ್ತಿ ತೊಗೊಂಡೇನಿ ರೀ, ಅಂದ್ರೆ ಮೊಟ್ಟೆ ರೀ, ಬೇಯಿಸಿ ತೊಗೊಂಡೇನಿ ರೀ, ಫುಲ್ ಕುದಿಸಿಟ್ಟೇನಿ ರೀ ಇದನ್ನ. ಈಗ ಏನಪ್ಪ ಅಂದ್ರೆ ಒಂದು ಕುಕ್ಕರ್ ತೊಗೊಂಡೇನಿ. ಕುಕ್ಕರಿಗೆ ನೋಡ್ರಿ ಇಲ್ಲಿ ಒಂದು ಕಪ್ನಷ್ಟು, ಒಂದು ಸಣ್ಣ ಕಪ್ ಅಂದ್ರೆ ಜಾಮೂನ್ ತಿಂತೇವಲ್ರಿ, ಆ ಕಪ್ನ ಬೌಲ್ನಷ್ಟು ನಾನಿಲ್ಲೇ ಎಣ್ಣೆ ಹಾಕೊಳತ್ತೀನಿ. ಇಷ್ಟು ಹಾಕಿದ್ರೆ ಕರೆಕ್ಟ್ ಆಗಿಬಿಡ್ತೈತೆ ನೋಡ್ರಿ. ಮತ್ತು ಎಣ್ಣೆ ಹಾಕಿದಾದ್ಮೇಲೆ ನೀವು ಸ್ವಲ್ಪ ಬೇಕಂದ್ರೆ ಇದಕ್ಕೆ ತುಪ್ಪನಾರ ಅಥವಾ ಬೆಣ್ಣೆ ಇದ್ರೆ ಬೆಣ್ಣೆನಾರ ಹಾಕೋಬೋದ್ರಿ, ಟೇಸ್ಟ್ ಅದು ಮಸ್ತ್ ಇರ್ತೈತಿ. ಆದ್ರೆ ನನ್ನ ಬ್ಯಾಚುಲರ್ಸಿಗೆ ಭಾಳ ಈಸಿ ರೆಸಿಪಿ ಮಾಡಿ ತೋರ್ಸೋದ್ರಿಂದ ಎಲ್ಲ ಕಡೆ ಎಲ್ಲ ಟೈಮಿಗೂ ಇರಂಗಿಲ್ಲ ರೀ. ಹಾಗಾಗಿ ನಾನು ಹಿಂಗೆ ತೋರ್ಸಾತೀನಿ ರೀ. ಹಿಂಗೆ ಮಾಡೋದ್ರಿಂದ ರುಚಿ ಇಷ್ಟು ಟೇಸ್ಟ್ ಆಗುತ್ತಲ್ರಿ, ಅಷ್ಟು ಮಸ್ತ್ ಆಗ್ತೈತಿ. ಎಣ್ಣೆ ಸ್ವಲ್ಪ ಕಾದ್ಮೇಲೆ ಏನ್ರಿ ಸಣ್ಣಾಗಿ ಉದ್ದಾಗಿ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದ ಉಳ್ಳಾಗಡ್ಡಿನ ನೋಡ್ರಿಲ್ಲೇ ನಾ ಎಷ್ಟು ಸಣ್ಣ ಹೆಚ್ಕೊಂಡೇನೆ ಅಂತ ಹೇಳಿ ಇದನ್ನು ಈಗ ಉಳ್ಳಾಗಡ್ಡಿ ಒಳಗೆ ಹಾಕಿ ಫುಲ್ ಫ್ರೈ ಮಾಡ್ಕೋಬೇಕ್ರಿ. ಈ biryani ಒಳಗೆಲ್ಲ ಹಾಕಿರ್ತಾರೆ ನೋಡ್ರಿ, ಹಂಗೆ ಫುಲ್ ಕೆಂಪಾಗಿ ಕಪ್ಪಾಗ್ಬೇಕ್ರಿ. ಹಂಗಾದ್ರನ ಈ biryani ಟೇಸ್ಟ್ ಭಾಳ ಚಲೋ ಆಗ್ತೈತ್ರಿ. ನಾನು ಮೊದ್ಲು ಹಂಗೆ ಅನ್ಕೊಂಡಿದ್ದೆ, ಏನಪ್ಪ ಇವು ಹೊತ್ತಿಸ್ಬಿಡ್ತಾರಲ್ಲ ಅಂಥೇಳಿ. ಆದ್ರೆ ಹಂಗೆ ಮಾಡ್ಕೊಂಡ್ರನ ಈ ಟೇಸ್ಟ್ ಅಂದ್ರೆ biryani ಟೇಸ್ಟ್ ಬರ್ತೈತ್ರಿ. ಹಾಗಾಗಿ ಫುಲ್ ಏನಂದ್ರೆ ರೋಸ್ಟ್ ಮಾಡ್ಕೋಬೇಕು ಇವನ್ನ. ರೋಸ್ಟ್ ಮಾಡಿ ಸೈಡಿಗೆ ತೆಗೆದಿಟ್ಕೋಬೇಕ್ರಿ. ಹೆಂಗಂತ ತೋರಿಸ್ತೇನೆ ನೋಡ್ರಿ ಇಲ್ಲಿ. ನೋಡ್ರಿ, ಉಳ್ಳಾಗಡ್ಡಿ ಲಘು ಫ್ರೈ ಆಗಂಗಿಲ್ರಿ, ಒಂದು ಸ್ವಲ್ಪ ಟೈಮ್ ಹಿಡಿತೈತಿ. ಆದ್ರೂ ಇದನ್ನ ಕೈಯಾಡ್ಸ್ಕೊಂತ ಕೈಯಾಡ್ಸ್ಕೊಂತ ಒಂದು ಸ್ವಲ್ಪ ಚಲೋತ್ನಾಗ ಫ್ರೈ ಮಾಡ್ಕೋಬೇಕಾ ನೋಡ್ರಿಲ್ಲ, ಆಲ್ಮೋಸ್ಟ್ ಆಗೈತಿ. ಇದನ್ನೀಗ ಒಂದು ಏನಂದ್ರೆ ಒಂದು ಬೌಲ್ನಾಗ ನಾನು ಸೈಡ್ ತೆಗೆದು ಇಟ್ಕೊತೀನಿ ರೀ. ಮತ್ತು ಅದ ಎಣ್ಣೆ ಒಳಗೆ ಏನು ಮಾಡ್ಬೇಕಪ್ಪ ಅಂದ್ರೆ ಒಂದು ಸ್ವಲ್ಪ ತೆಗೆದಿಟ್ಕೊಂಡಿದ್ದೆ ನಾನು. ಈಗ ಮತ್ತು ಏನಂದ್ರೆ ಹಾಕೊಳಕ್ಕೆ ಒಗ್ಗರಣೆಗೆ ಹಾಕೊಳಕ್ಕೆ ಅಂಥೇಳಿ ಇದನ್ನು ಹಾಕಿ ಚಲೋತ್ನಂಗೆ ಫ್ರೈ ಮಾಡ್ಕೋಬೇಕ್ರಿ. ಈಗ ಏನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಈ ಮಸಾಲೆ ಒಳಗೆಲ್ಲ ಬರ್ತಾವೆ ನೋಡ್ರಿ, ಮಸಾಲೆ ಎಲೆ ಅಂತ ಹೇಳ್ತಾರೆ, biryani ಎಲೆ ಅಂತ ಹೇಳ್ತಾರೆ, ಅದನ್ನ ಈಗ ಹಾಕೋಬೇಕ್ರಿ. ಇದು biryani ಗೆ ಹಾಕಿದ್ರೆ ಭಾಳ ಚಲೋ ಅನಿಸ್ತೈತಿ. ಮತ್ತು ಏನಂದ್ರೆ ಒಬ್ಬೊಬ್ರು ಈಗ ಎಣ್ಣೆ ಒಳಗನ ಈಗ biryani ಈಗ ಕುಕ್ಕರ್ನಾಗ ಹಾಕುವಾಗನ ಏಲಕ್ಕಿ, ಲವಂಗ ಮತ್ತು ಅದು ಚಕ್ರ ಮೊಗ್ಗು ಎಲ್ಲ ಹಾಕ್ಬಿಡ್ತಾರೆ. ಅವೇನಾಗ್ತಾವಂದ್ರೆ ಆಮೇಲೆ biryani ಒಳಗೆ ಮ್ಯಾಲೆ ಬಾಯಾಗ ಸಿಗ್ತಾವ, ನಡು ನಡು ಬಂದ್ರೆ ತಿನ್ನಕ್ಕೆ ಚಲೋ ಅನ್ಸಂಗಿಲ್ಲ. ಅದಕ್ಕೆ ನಾನು ಏನು ಮಾಡಿದೆ ಅಂದ್ರೆ ಈ ಮಿಕ್ಸರ್ ಒಳಗನ ಹಾಕುವಾಗ ನಾನು ಗ್ರೈಂಡ್ ಮಾಡ್ಕೊಂಡು ತೊಗೊಂಬಿಟ್ಟೆ, ಸಣ್ಣಗೆ ಪೇಸ್ಟ್ ಮಾಡಿಬಿಟ್ರೆ ಅದೇನಂದ್ರೆ ಅದ್ರ ಫ್ಲೇವರು ಇರ್ತೈತಿ ಮತ್ತು ಬಾಯಾಗೂ ಬರಂಗಿಲ್ಲ, ಚಲೋ ಅನಿಸ್ತೈತಿ. ಹಾಗಾಗಿ ನಾನು ಹಾಕೊಂಡೇನ್ರಿ. ಈಗ ನೀವು ಕೊಬ್ಬರಿ ಹಾಕೇನಲ್ರಿ, ಅದ ನೋಡ್ರಿ ಈಗ ಡಬಲ್ ಟೇಸ್ಟ್ ಕೊಡೋದು. ಈಗ ನೀವು ಆಲ್ಮೋಸ್ಟ್ ನೋಡ್ರಿ ಎಲ್ಲ ಕಡೆನೂ biryani ಮಾಡಿದರೆ ಹಿಂಗೆ ಕೊಬ್ಬರಿ ಒಟ್ಟ ಹಾಕಂಗಿಲ್ಲ. ಆದ್ರೆ ಒಂದು ಸ್ವಲ್ಪ ಕೊಬ್ಬರಿ ಹಾಕೊಂಡು ಹಿಂಗೆ ಮಾಡ್ಕೊಂಡು ನೋಡ್ರಿ ನೀವು, ಎಷ್ಟು ರುಚಿ ಆಗ್ತೈತೆ ಅಂತ ಹೇಳಿದ್ರೆ ನೀವು ಹಗಲೆಲ್ಲ ಇದನ್ನ ಮಾಡ್ಕೊಂಡು ತಿಂತೀರಿ, ಅಷ್ಟು ಮಸ್ತ್ ಆಗ್ತೈತಿ. ಮತ್ತು ಅದ್ರಾಗ ಬೇರೆ biryani ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ? biryani ಅಂದ್ರೆ ಬಾಯಾಗ ನೀರು ಬರ್ತಾವೆ. ಅದ್ರಾಗ egg biryani ಅಂದರೆ ಎಲ್ಲರೂ ತಿಂತಾರೆ, ವೆಜ್ ನಾನ್ ವೆಜ್ನವರು ಕೂಡ. ಈಗಂತೂ egg biryani ಎಗ್ ಎಲ್ಲರೂ ತಿಂತಾರೆ. ಹಾಗಾಗಿ ಹಿಂಗೆ ಮಾಡ್ಕೊಂಡು ನೋಡ್ರಿ ನೀವು, ಭಾಳ ಅಂದ್ರೆ ಭಾಳ ಈಸಿ ರೀ. ಮತ್ತು ಬ್ಯಾಚುಲರ್ಸ್ ಮತ್ತು ಏನಂದ್ರೆ ಕಾಲೇಜ್ ಹುಡುಗಿಯರು ಇರ್ತಾರೆ ನೋಡ್ರಿ, ಅವ್ರಿಗೂ ಭಾಳ ಅಂದ್ರೆ ಭಾಳ ಯೂಸ್ ಆಗ್ತೈತೆ ಅನ್ಕೊತೀನಿ. ಈಗ ನೋಡ್ರಿ ಇದನ್ನು ಹಾಕಿ ಮಸಾಲೆನೂ ಹಾಕ್ಕೊಂಡು ಇದು ಎಣ್ಣೆ ಬಿಡ್ಬೇಕ್ರಿ. ಅಲ್ಲಿ ಮಟ ಇದನ್ನ ಚಲೋತ್ನಂಗೆ ಫ್ರೈ ಮಾಡ್ಕೋಬೇಕು ಎಣ್ಣೆಗನ. ಈಗ ನಾನು ಟೊಮೆಟೊ ಹೆಚ್ಚಿಟ್ಕೊಂಡಿದ್ನಲ್ರಿ ಸಣ್ಣಕ್ಕೆ, ಅದನ್ನು ಕೂಡ ಹಾಕೊಳಕತ್ತೀನಿ. ಹಾಕೊಂಡು ಚಲೋತ್ನಂಗೆ ಇದೇನಂದ್ರೆ ಟೊಮೆಟೊ ಗಿಮೆಟೊ ಎಲ್ಲ ಮೆತ್ತಗಾಗ್ಬೇಕು ನೋಡ್ರಿ. ಅಲ್ಲಿ ಮಟ ಇದನ್ನು ಚಲೋತ್ನಂಗೆ ಫ್ರೈ ಮಾಡ್ಕೋಬೇಕು. ಈ ಮಸಾಲೆ ಮತ್ತು ಟಮಾಟಿ ಎಲ್ಲನೂ ಚಲೋತ್ನಂಗೆ ಮೆತ್ತಗಾಗಿ ಫುಲ್ ಗ್ರೇವಿ ಆಗ್ಬೇಕ್ರಿ ಇದು. ಅಲ್ಲಿ ಮಟನೂ ಒಂದು 10 ನಿಮಿಷ ಕೈ ಬಿಡ್ಲಾರ್ದಂಗೆ ತಿರ್ಸ್ಕೊಂತ ಇವು ಫುಲ್ ಸಾಫ್ಟ್ ಮಾಡ್ಬೇಕು. ಮತ್ತು ಈ ಟೊಮೆಟೊ ಎಲ್ಲ ಮೆತ್ತಗಾಗಲಿ ಮತ್ತು ತಳ ಹಿಡಿಬಾರ್ದು ಅಂಥೇಳಿ ಒಂದು ಸ್ವಲ್ಪ ನೀರು ಹಾಕೊಳತ್ತೀನಿ ರೀ. ಭಾಳ ಏನು ಬೇಡ, ಸ್ವಲ್ಪ ತಳ ಹಿಡಿಬಾರ್ದು ಅಂಥೇಳಿ. ಈಗ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಮುಚ್ಚಳ ಮುಚ್ಚಿದನ್ನ ಒಂದು 5 ನಿಮಿಷ ರೀ, ಭಾಳ ಹೊತ್ತೇನು ಬೇಡ, 5 ನಿಮಿಷ ಇದನ್ನ ಮುಚ್ಚಿಟ್ಬಿಡೋಣ. ಯಾಕಂದ್ರೆ ಟೊಮೆಟೊ ಲಘು ಸಾಫ್ಟ್ ಆಗ್ತಾವೆ. ಈಗ ನಾನಿಲ್ಲೇ ಒಂದು ಚಮಚದಷ್ಟು ಉಪ್ಪು ಹಾಕೊಳತ್ತೀನಿ ರೀ. ಉಪ್ಪು ನೋಡ್ರಿ ನೀವು ರುಚಿಗೆ ತಕ್ಕಷ್ಟು ಹಾಕೋರಿ ಅಂತ ಹೇಳ್ತೀನಿ. ಯಾಕಂದ್ರೆ ಆಮೇಲೆ ಲಾಸ್ಟಿಗೆ ಟೇಸ್ಟ್ ನೋಡಿ ಕಡಿಮೆ ಅನ್ಸಿದ್ರೆ ಮತ್ತೆ ಹಾಕೊಳಕ್ಕೆ ಬರ್ತೈತಿ. ಹಾಗಾಗಿ ಮೊದಲ ಭಾಳ ಹಾಕೊಳ್ಳೋದು ಬೇಡ. ಮತ್ತು ಖಾರದ ಪುಡಿನೂ ಅಷ್ಟೇ ರೀ, ಇದನ್ನು ನೋಡ್ಕೊಂಡು ಹಾಕೋಬೇಕು. ಯಾಕಂದ್ರೆ ನಾವು ಮಿಕ್ಸರ್ ಆಗಲೇ ಏನಂದ್ರೆ ಪೇಸ್ಟ್ ಮಾಡ್ಕೊಂಡ್ವಲ್ರಿ, ಅದ್ರೊಳಗೆ ಏಲಕ್ಕಿ, ಲವಂಗ, ಅಲ್ಲ, ಬೆಳ್ಳುಳ್ಳಿ ಇವೆಲ್ಲ ಸ್ಪೈಸಿನ ರೀ, ಖಾರಾನ ರೀ ಇವು. ಹಾಗಾಗಿ ಸ್ವಲ್ಪ ಖಾರ ಜಾಸ್ತಿನ ಆಗ್ತೈತಿ, ನೋಡ್ಕೊಂಡು ಹಾಕೋರಿ. ನಮ್ಗೆ ಸ್ವಲ್ಪ ನಮ್ಮ ಮನ್ಯಾಗ ಖಾರ ಜಾಸ್ತಿ ಉಂಟೇವು ನಾವು, ಹಾಗಾಗಿ ಸ್ವಲ್ಪ ಇಲ್ಲಿ ನಾನು ಜಾಸ್ತಿ ಹಾಕೊಳತ್ತೀನಿ, ನೀವು ನೋಡ್ಕೊಂಡು ಹಾಕೋರಿ. ಮತ್ತು ಈಗ ಹಾಕಿದ್ನಲ್ರಿ ಇದು ಚಿಕನ್ ಮಸಾಲೆ ನೋಡ್ರಿ, ಇದು ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟನ್ನು ಅನ್ಬೋದ್ರಿ ನೀವು, ಭಾಳ ಮಸ್ತ್ ಟೇಸ್ಟ್ ಕೊಡ್ತೈತಿ. ಮತ್ತು ಈಗ biryani ಮಸಾಲ ಹಾಕತ್ತೀನಿ ರೀ, ಯಾವ್ದಾರ ಹಾಕೋರಿ. ಒಂದು ವೇಳೆ ಇಲ್ಲಂದ್ರೆ ನೀವು ಸ್ಕಿಪ್ ಮಾಡ್ಕೋರಿ, ಹಾಕೊಳಬೇಕಂತ ಏನಿಲ್ಲ. ಮತ್ತು ಇಲ್ಲಿ ನೋಡ್ರಿ ಇದು ಮನ್ಯಾಗ ಮಾಡಿದ ಮಸಾಲೆ ಹಾಕೊಳಕತ್ತೀನಿ ನಾನು. ಇದು ಬೇಕಂದ್ರೆ ನಿಮ್ಗೆ ಎಂಡ್ ಸ್ಕ್ರೀನಿಗೆ ಹಾಕಿರ್ತೀನಿ, ಚೆಕ್ ಮಾಡ್ಕೊರಿ. ಇದೊಂದು ಮಾಡಿಟ್ಕೊಂಡ್ರೆ ವೆಜ್ ನಾನ್ ವೆಜ್ ಎಲ್ಲ ಅಡುಗೆಗೂ ಇದು ಒಂದೇ ಹಾಕೋಬೋದು ಮಸಾಲೆ, ನೀವು ಮಲ್ಟಿಪಲ್ ಅಂತಲೇ ಹೇಳ್ಬೋದು. ಆಮೇಲೆ ಈಗ ಇದನ್ನೆಲ್ಲ ಹಾಕಿ ಮಿಕ್ಸ್ ಚಲೋತ್ನಂಗೆ ಇದನ್ನು ಮಾಡಿ ನೋಡ್ರಿಲ್ಲ, ಆಲ್ರೆಡಿ ಈಗ ಎಲ್ಲ ಮೆತ್ತಗಾಗಿ ಗ್ರೇವಿ ಆಗೈತಿ. ಈಗ ಇಷ್ಟಾಗಿ ಫುಲ್ ಎಣ್ಣೆ ಬಿಟ್ಕೋಬೇಕ್ರಿ. ನೋಡ್ರಿ ಇಲ್ಲಿ ಎಷ್ಟು ಮಸ್ತ್ ಆಗೈತಿ. ಈಗ ನಾನು ಏನು ಹಾಕೊಳಕತ್ತೀನಿ ಅಂದ್ರೆ ಮೊಸರು ಹಾಕೊಳತ್ತೀನಿ ರೀ. ಮೊಸರಂತೂ ಎಲ್ಲರ ಮನೆಗೂ ಇದ್ದೇ ಇರ್ತೈತಿ ಆಲ್ಮೋಸ್ಟ್. ಈ ಮೊಸರು biryani ಗೆ ಏನಂದ್ರೆ ರುಚಿ ದುಪ್ಪಟ್ಟು ಮಾಡ್ತೈತೆ ಅನ್ಬೋದು ನೋಡ್ರಿ. ಇದು biryani ಹಾಕೊಂಡ್ರಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಈ ಮೊಸರು ಹಾಕೊಳ್ಳುವಾಗ ಏನೈತಲ್ರಿ, ಗ್ಯಾಸ್ ಫ್ಲೇಮ್ ಸ್ವಲ್ಪ ಕಡಿಮೆ ಇಟ್ಕೋರಿ, ಕಡಿಮೆ ಇಟ್ಕೊಂಡು ಹಾಕ್ರಿ. ಯಾಕಂದ್ರೆ ಮೊಸರು ಒಡಿತೈತ್ರಿ, ಬಿಸಿ ಇರ್ತೈತಲ್ಲ, ಹಂಗಾಗಿ ಒಡಿತೈತಿ. ಸಣ್ಣ ಇಟ್ಕೊಂಡು ಹಾಕಿದ್ರೆ ಏನೂ ಆಗಂಗಿಲ್ಲ ರೀ. ಹಾಗಾಗಿ ಇದೆಲ್ಲ ಹಾಕೊಂಡಾದ್ಮೇಲೆ ಒಂದು 2 ನಿಮಿಷ ಬಿಡ್ರಿ, ಎಲ್ಲ ಮಸಾಲೆ ಮತ್ತು ಏನಂದ್ರೆ ಉಪ್ಪು ಖಾರ ಫುಲ್ ಗ್ರೇವಿ ಎಲ್ಲ ಆಗಿ ಮ್ಯಾಲೆ ನೀರು ಏನಂದ್ರೆ ಎಣ್ಣೆ ಬಿಟ್ಕೊಂಡೈತಿದೆ. ಹಿಂಗಾದ್ಮೇಲೆ ನಾನಿಲ್ಲೇ ಅಕ್ಕಿ ಹಾಕ್ಕೊಳಕತ್ತೀನಿ. ಅಕ್ಕಿನ ಒಂದು 2 ಗ್ಲಾಸ್ನಷ್ಟು ತೊಗೊಂಡಿದ್ದೆ, ದೊಡ್ಡ ಗ್ಲಾಸಿಂದ. ಯಾವ ಗ್ಲಾಸ್ ಅಂತೇಳಿ ತೋರಿಸ್ತೀನಿ ರೀ ನಿಮ್ಗೆ, ಯಾಕಂದ್ರೆ ಕರೆಕ್ಟ್ ನಿಮಗೂ ಗೊತ್ತಾಗ್ತೈತಿ. ಹಾಗಾಗಿ ಈಗ ನೋಡ್ರಿ, ಇದು ಈಗ ಹಾಕೊಳತ್ತೀನಿ ರೀ. ಫಸ್ಟ್ ನೀರು ಹಾಕೊಂಡಿಲ್ರಿ, ಮಸಾಲೆ ಒಳಗೆ ಏನಂದ್ರೆ ಅಕ್ಕಿ ಹಾಕೊಳತ್ತೀನಿ. ಹಿಂಗೆ ಹಾಕೊಳ್ಳೋದ್ರಿಂದ ಏನಂದ್ರೆ ಮಸಾಲೆ ಅನ್ನಕ್ಕೆ ಚಲೋತ್ನಂಗೆ ಹಿಡ್ಕೊಂಡು ಫುಲ್ ಮಸ್ತ್ ಆಗ್ತೈತಿ ರೀ biryani. ಇದೊಂದು ಟ್ರಿಕ್ ಅನ್ಕೋಬೋದು ನೋಡ್ರಿ. ಫಸ್ಟ್ ನೀರು ಹಾಕಿ ನೀವು ಆಮೇಲೆ ಅಕ್ಕಿ ಹಾಕೋಬೇಡ್ರಿ, ಅದೊಂದು ಸ್ವಲ್ಪ ಡಿಫ್ರೆಂಟ್ ಆಗ್ತೈತಿ. ಹಿಂಗೆ ಮಾಡ್ಕೊಂಡು ನೋಡ್ರಿ ನೀವು, ಗೊತ್ತಾಗ್ತೈತಿ. ಈಗ ಇದಕ್ಕೆ ನಾವು ನೀರು ಹಾಕೊಳ್ಳೋಣ್ರಿ, ಈಗ ಹಾಕೊಳ್ಳೋಣ. ಈಗ ನೋಡ್ರಿ, ಈ ಗ್ಲಾಸಿಂದ ಅಕ್ಕಿ ತೊಗೊಂಡಿದ್ದೆ ರೀ ನಾನು, ಹಾಗಾಗಿ ಈ ಡಬಲ್ ಹಾಕ್ಬೇಕ್ರಿ. 2 ಗ್ಲಾಸ್ನಷ್ಟು ಅಕ್ಕಿ ತೊಗೊಂಡಿದ್ದೆ, 4 ಗ್ಲಾಸ್ನಷ್ಟು ನೀರು ಹಾಕೋಬೇಕು. ನೋಡ್ರಿ ಇಲ್ಲಿ ಒಂದಕ್ಕೆ ನಾಲ್ಕು, ಒಂದಕ್ಕೆ ಎರಡರಂಗೆ, ಅಂದ್ರೆ 2 ಗ್ಲಾಸಿಗೆ 4 ಗ್ಲಾಸ್ನಷ್ಟು. ನಿಮ್ಗೆ ಏನಾರ ಸ್ವಲ್ಪ ಮೆತ್ತಗೆ ಬೇಕಪ್ಪ ಅಂತ ಹೇಳಿದ್ರೆ ಒಂದು ಏನಂದ್ರೆ ಅರ್ಧಕ್ಕಿಂತ ಕಡ್ಮಿನ ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕೋರಿ. ಮತ್ತು ಇದೆಲ್ಲ ಹಾಕೊಂಡಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಇದನ್ನ ಕುದಿಯಾಕೆ ಬಿಟ್ಬಿಡ್ಬೇಕು. ಈ biryani ಎಲ್ಲರಿಗೂ ಫೇವ್ರೇಟ್ ಅಂತಲೇ ಹೇಳ್ಬೋದು ರೀ. ನಿಮಗೆ ಯಾರಿಗೆಲ್ಲ ಫೇವ್ರೇಟ್ ಅಂಥೇಳಿ ನಂಗೊಂದು ಕಮೆಂಟ್ ಮಾಡಿರಲ್ಲ, ನನಗೂ ಗೊತ್ತಾಗ್ತೈತಿ. ಮತ್ತು ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡತ್ತೀರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋ ನಿಮ್ಗೆ ಮೊದಲೇ ನೋಟಿಫಿಕೇಷನ್ ಬರ್ತೈತಿ. ಭಾಳ ಈಸಿ ರೆಸಿಪಿನ ನೋಡ್ಬೋದು ರೀ ನೀವು. ಆಮೇಲೆ ಈಗ ನೋಡ್ರಿ, ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಆಗಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ರಿ ಉಳ್ಳಾಗಡ್ಡಿ, ಅದನ್ನು ಹಾಕ್ಕೊಂಡೇನ್ರಿ. ಈಗ ಹಾಕೊಂಡು ಈಗ ನಾ ಕುದಿಸಿಟ್ಟಿದ್ನಲ್ರಿ ತತ್ತಿ, ಅದನ್ನು ಹಾಕ್ಕೊಂಡೇನ್ರಿ. ಮೊಟ್ಟೆ ಅಂತಾರ್ರಿ, ತತ್ತಿನೂ ಅಂತಾರ್ರಿ, ಎಗ್ ರೀ ಒಂದು ಹಾಕ್ಕೊಂಡೇನಿ. ಮತ್ತು ನೋಡ್ರಿ ಇಲ್ಲೇ ನೀವು ಅಬ್ಸರ್ವ್ ಮಾಡೀರಿ, ತತ್ತಿ ಕುದಿಸಾದ್ಮೇಲೆ ಒಂದು ಸ್ವಲ್ಪ ಎಣ್ಣೆ, ಉಪ್ಪು, ಆಮೇಲೆ ಅರ್ಶಿನ ಪುಡಿ, ಖಾರದ ಪುಡಿ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ತಾರೆ ನೋಡ್ರಿ. ಹಂಗೆ ನಾ ಮಾಡ್ಕೊಳತಿಲ್ರಿ. ಹಂಗೆ ಮಾಡೋದ್ರಿಂದ ಏನಾಕತ್ತೆ ಅಂದ್ರೆ ಮ್ಯಾಲೆ ಈ ತತ್ತಿ ಒಂಥರ ಏನು ರಟ್ಟ ರಟ್ಟ ಆದಂಗೆ ಗಟ್ಟಿಯಾಗಿ ಬಿಡ್ತೈತ್ರಿ, ಒಟ್ಟು ಚಲೋ ಅನ್ಸಂಗಿಲ್ರಿ. ಹಿಂಗೆ ಮಾಡ್ಕೊಂಡು ಒಂದ್ಸಲ ನೋಡ್ರಿ ನೀವು, ಇದು ಒಂದು ಕೆಲಸ ಕಡಿಮೆ ಆತಂತಿಲ್ರಿ. ನೋಡ್ರಿ ಈಗ ಇದನ್ನೆಲ್ಲ ಚಲೋ ನಂಗೆ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡ್ಕೊಂಡು ಈಗ ಏನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಟೇಸ್ಟ್ ನೋಡ್ರಿ, ಉಪ್ಪು ಖಾರ ಕರೆಕ್ಟ್ ಆಗೈತಿಲ್ಲ ಅಂತ ಹೇಳಿ. ಕಡಿಮೆ ಅನ್ಸಿದ್ರೆ ಮತ್ತೆ ಚಲೋ ಅನ್ಸಂಗಿಲ್ಲ ಹೌದಿಲ್ರಿ. ಹಾಗಾಗಿ ಉಪ್ಪು ಕಡಿಮೆ ಆದ್ರೆ ಮತ್ತೆ ಹಾಕೊಳಕ್ಕೆ ಬರ್ತೈತಿ. ಇನ್ನೊಂದ್ಸಲ ಲಾಸ್ಟಿಗೆ ಟೇಸ್ಟ್ ನೋಡಿ ಇದನ್ನು ಮುಚ್ಚಳ ಮುಚ್ಚಿ ಏನು ಮಾಡಬೇಕಪ್ಪ ಅಂದ್ರೆ ಎರಡ ಎರಡು ವಿಷಲ್ ಮಾಡಿಸ್ಬೇಕು ನೋಡ್ರಿ. ಎರಡಕ್ಕಿಂತ ಜಾಸ್ತಿ ಮಾಡಿಸ್ಬೇಡ್ರಿ. ಕರೆಕ್ಟ್ 2 ವಿಷಲಿಗೆ ಇದನ್ನ ಆಫ್ ಮಾಡಿರಿ. ನೋಡ್ರಿ ಇಲ್ಲಿ ಈಗ ಓಪನ್ ಮಾಡೇನಿ ನಾನು. ಆಹಾ ಹಾ, ಎಷ್ಟು ಮಸ್ತ್ ಆಗೈತಲ್ರಿ ಇದು. ಮತ್ತು ಪುದೀನಾನು ಬ್ಯಾಡ್ರಿ, ಏನು ಬ್ಯಾಡ್ರಿ, ಎಲ್ಲ ಟೈಮಿಗೂ ಸಿಗಂಗಿಲ್ರಿ ಪುದೀನ. ಹಾಗಾಗಿ ನಾನು ನಮ್ಮ ಮನ್ಯಾಗ ಈಗ ಇದ್ದಿದ್ದಿಲ್ಲ, ಸದ್ಯಕ್ಕೆ ಹಾಕ್ಕೊಂಡಿಲ್ಲ. ಮಸ್ತಾಗಿ ಈಗ ಏನಂದ್ರೆ egg biryani ರೆಡಿ ಆಗೈತಿ. ಬ್ಯಾಚುಲರ್ಸ್ ಕೂಡ ಮಾಡ್ಕೋಬೋದು, ಭಾಳ ಈಸಿ ರೀಪ. ಒಂದು 10 ನಿಮಿಷನಾಗ ನೀವು ಮಾಡ್ಕೊರಿ. ಮತ್ತು ಹೆಂಗಾಗೈತೆ ಅಂತ ಹೇಳಿ ಕಮೆಂಟ್ನಾಗ ಬರೋದು ತಿಳಿಸ್ರಿ. ನೆಕ್ಸ್ಟ್ ಒಂದು ಚಲೋ ರೆಸಿಪಿಯೊಂದಿಗೆ ಮಸ್ತ್ ಸಿಗ್ತೇನೆ ರೀ. ಅಲ್ಲಿವರೆಗೂ ಧನ್ಯವಾದಗಳು ರೀ. ನಮಸ್ಕಾರ.